Hi friends, welcome back to my YouTube channel. After long time ನಾನು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನಂತಂದರೆ sankranthi, ಮಕರ sankranthi. ಇವತ್ತು ಎಲ್ಲರಿಗೂ ಮಕರ sankranthi ಹಬ್ಬದ ಶುಭಾಶಯಗಳು. ನಿಮ್ಮನೇಲೆಲ್ಲ ಹಬ್ಬನ ಹೇಗೆ ಮಾಡ್ತಾ ಇದ್ದೀರಾ, ನೀವು ಹೇಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ? ನಾವು ಕೂಡ ಮನೇಲಿ ಹಬ್ಬನ ಇವತ್ತು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇವತ್ತು ಬಂದ್ಬಿಟ್ಟು ಬುಧವಾರ. ಸೊ ನಾನು ಇವಾಗ ಒಂದು ಟ್ವೆಲ್ವ್ ಓ ಕ್ಲಾಕ್ ಆಗಿದೆ, ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟಿಫನ್ ಬಂದ್ಬಿಟ್ಟು ಉಪ್ಪಿಟ್ಟ ಮಾಡಿದ್ದೆ, ಉಪ್ಪಿಟ್ಟು ಮಾಡಿದ್ದೆ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ಇವಾಗ ದೇವ್ರೆಡೆಗೆ ಮತ್ತು ಹಬ್ಬಕ್ಕೆ ಏನೇನೆಲ್ಲ ನಾನು ಸ್ಪೆಷಲ್ ಮಾಡ್ತೀನಿ ಅಂತೇಳಿ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಮ್ಮನೆ ಮಕರ sankranthi ಹಬ್ಬ ಹೇಗಿರುತ್ತೆ ಅಂತೇಳ್ಬಿಟ್ಟು ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ, ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಾದರೂ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ.
ಫಸ್ಟ್ ನಾನು ವೆಜಿಟೇಬಲ್ ಪಲಾವ್ನ ಮಾಡ್ತಿದ್ದೀನಿ. ಇವತ್ತು ಸ್ವಲ್ಪ ಮೆನು ಜಾಸ್ತಿ ಇರುತ್ತೆ ನಮ್ಮ ಮನೇಲಿ. sankranthi ಹಬ್ಬಕ್ಕೆ ಯಾವಾಗ್ಲೂ ಅಷ್ಟೇ ಎಲ್ಲರ ಫೇವ್ರೆಟ್ ವೆಜಿಟೇಬಲ್ ಪಲಾವ್ನ ಫಸ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆಲ್ರೆಡಿ ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಹೇಗೆ ಮಾಡೋದು ಅಂತ. ಸೊ ಹಾಗಾಗಿ ನಾನು ರೆಸಿಪಿ ಏನು ತೋರಿಸಲ್ಲ, ಬೇಗ ಬೇಗ ಮಾಡೋಣ.
ನೋಡಿ, ಒಂದ್ ಕಡೆ ಸೈಡು ವೆಜಿಟೇಬಲ್ ಪಲಾವ್ ಮಾಡೋದಕ್ಕೆ ರೆಡಿ ಮಾಡಕ್ಕೆ ಇಟ್ಟಿದ್ದೀನಿ, ಆ ಕಡೆ ಶಾವಿಗೆ ಪಾಯಸ ಮಾಡೋಣ ಅಂತ ಹೇಳಿ ಹಾಲನ್ನ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಎರಡು ಒಟ್ಟೊಟ್ಟಿಗೆ ಆಗ್ಬಿಡುತ್ತೆ. ನೀವೇನ್ ಸ್ವೀಟ್ ಮಾಡಿದ್ರಿ ನಿಮ್ಮ ಮನೇಲಿ sankranthi ಹಬ್ಬಕ್ಕೆ ಅಂತೇಳಿ ಕಾಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ನಮ್ಮ ಮನೇಲಿ ಇವತ್ತು ಶಾವಿಗೆ ಪಾಯಸ. ಸ್ವಲ್ಪ ಮಸಾಲ ರುಬ್ಕೊಂಡು ಇಟ್ಕೊಂಡಿದ್ದೆ ನಾನು, ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಮಸಾಲೆ ಐಟಮ್ಸ್ನೆಲ್ಲ. ಸೊ ಅದನ್ನ ಆ್ಯಡ್ ಮಾಡ್ತಿದ್ದೀನಿ. ಇದು ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರ್ ವೆಜಿಟೇಬಲ್ ಪುಲಾವಲ್ಲಿ. ಇದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಒಂದು ಸ್ವಲ್ಪ ಹಾಕೊಳ್ಳೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಬಿಡಲಿವರೆಗೂ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ಪೈಸಸ್ ಎಲ್ಲ ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇದಕ್ಕೆ ಇವಾಗ ಅಕ್ಕಿನ ಸೇರಿಸ್ಕೊಳ್ಳೋಣ. ಈ ಕಡೆ ನೋಡಿ ಹಾಲು ಕೂಡ ಕುದೀತಿದೆ. ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡ್ಕೋತೀನಿ.
ಚೆನ್ನಾಗಿ ಇವಾಗ ನೀರನ್ನು ಸೇರಿಸ್ಕೋಬೇಕು. ನೀರೆಲ್ಲ ಸೇರಿಸ್ಕೊಂಡಾದ್ಮೇಲೆ ಉಪ್ಪು ಬೇಕಾದ್ರೆ ಉಪ್ಪನ್ನ ಸೇರಿಸ್ಕೊಳ್ಳಿ. ನಾನು ಉಪ್ಪನ್ನ ಸ್ವಲ್ಪ ಕಡಿಮೆ ಅನಿಸ್ತಾ ಇತ್ತು, ಸೊ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಟೇಸ್ಟ್ ಕೂಡ ನೋಡೋಗಿಲ್ಲ ಅಲ್ವಾ, ಸೊ ದೇವ್ರಿಗೆ ನೈವೇದ್ಯ ಮಾಡೋದಕ್ಕಲ್ವಾ, ಸೊ ಹಾಗೆ ಒಂದು ಅಂದಾಜ್ ಮೇಲೆ ಹಾಕೊಂಡಿದ್ದೀನಿ. ಆಮೇಲೆ ಮತ್ತೆ ಬೇಕಾದ್ರೆ ಸೇರಿಸ್ಕೊಳಕ್ ಬರುತ್ತೆ ಅಂತ. ಸ್ವಲ್ಪ ಒಂದು ಕುದಿ ಬಂದ ತಕ್ಷಣ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ರೆ ವೆಜಿಟೇಬಲ್ ಪುಲಾವ್ ರೆಡಿ ಆಗಿಬಿಡುತ್ತೆ. ಆ ಕಡೆ ಹಾಲು ಕೂಡ ಚೆನ್ನಾಗಿ ಕಾಯ್ತಾ ಇದೆ. ಇವಾಗ ಅದಕ್ಕೆ ಸಕ್ಕರೆನ ಸೇರಿಸ್ಕೋಬೇಕು. ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತೀರಾ ಶಾವಿಗೆ ಪಾಯಸ? ಕೆಲವೊಬ್ರು ಏನಂದ್ರೆ ತುಪ್ಪದಲ್ಲಿ ಶಾವಿಗೆನ ಹುರ್ಕೊಂಡ್ಬಿಟ್ಟು ಮಾಡ್ತಾರೆ. ನಾನು ಹಾಗೇನೆ ಮಾಡ್ತಿದ್ದೀನಿ, ಯಾಕಂದ್ರೆ ತುಪ್ಪ ಸೇರಿಸಿದ್ರೆ ಜಾಸ್ತಿ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಸೊ ಹಾಗಾಗಿ ನಾನು ತುಪ್ಪನ ಅವಾಯ್ಡ್ ಮಾಡ್ತೀನಿ. ನೋಡಿ ಇವಾಗ ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆನ ಚೆನ್ನಾಗಿ ಕರಗಲಿ. ಸಕ್ಕರೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಬಾದಾಮ್ ಪೌಡ್ರನ್ನ ಸೇರಿಸ್ಕೋತೀನಿ. ಬಾದಾಮ್ ಪೌಡ್ರ್ ಹಾಕೋದ್ರಿಂದ ಏನಂದ್ರೆ ಶಾವಿಗೆ ಪಾಯಸದಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಇದು ಕೂಡ ಒಂದು ಕುದಿ ಬರ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದಕ್ಕೇನೆ ಇವಾಗ ಶಾವಿಗೆ ಸೇರಿಸ್ಕೊತೀನಿ. ಆಲ್ರೆಡಿ ಇದು ಫ್ರೈಡ್ ಆಗಿರೋ ಶಾವಿಗೆ, ಈ ಶಾವಿಗೆನ ನಾನು ಸೇರಿಸ್ಕೊತಾ ಇರೋದು. ನೀವು ಇನ್ನೊಂದು ಟೈಮ್ ಬೇಕಾದ್ರೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಬೋದು, ತುಪ್ಪ ಇಷ್ಟಪಡ್ತೀರಾ ಅನ್ನೋದಿದ್ರೆ. ನಾನು ಹಾಗೇನೆ ಯೂಸ್ ಮಾಡ್ತೀನಿ. ನೀವು ಒಂದು ಟೈಮ್ ಮನೇಲಿ ಟ್ರೈ ಮಾಡಿ, ಈ ಥರ ಮಾಡಿದ್ರೂ ಚೆನ್ನಾಗಾಗುತ್ತೆ ಟೇಸ್ಟು. ನೋಡಿ ಇವಾಗ ಕುದಿ ಬಂದಿದೆ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಆಗಬೇಕಿದು. ಇದು ಸ್ವಲ್ಪ ಶಾವಿಗೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಮಿಕ್ಸ್ ಮಾಡ್ಕೋತಾ ಇರಿ ಹಿಂಗೆ. ಕೊನೆಯದಾಗಿ ಡ್ರೈ ಫ್ರೂಟ್ಸ್ ಹಾಕೊಂಡ್ಬಿಟ್ಟು ಇಳಿಸ್ಕೊಂಡ್ಬಿಟ್ರೆ ಆಯಿತು, ಶಾವಿಗೆ ಖೀರ್ ರೆಡಿ ಆಗುತ್ತೆ. ಖೀರ್ ಅನ್ಬೋದು, ಶಾವಿಗೆ ಪಾಯಸ ಅನ್ಬೋದು, ನೀವು ಹೇಗೆ ಕರಿತೀರಾ ಆ ಥರ ಚೆನ್ನಾಗಿರುತ್ತೆ ನೋಡಿ. ಈ ಥರ ಒಂದು ಟೈಮ್ ಟ್ರೈ ಮಾಡಿ. ಟೈಮ್ ಇಲ್ಲ ಅನ್ನೋರ್ಗಂತೂ ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು, ಬೇಗನೆ ಆಗ್ಬಿಡುತ್ತೆ. ನೋಡಿ ಇವಾಗ ಡ್ರೈ ಫ್ರೂಟ್ಸ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಮುಕ್ಕಾಲು ಪರ್ಸೆಂಟ್ ಚೆನ್ನಾಗಿ ಶಾವಿಗೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಕಾಲು ಭಾಗ ಬೆಂದರೆ ಆಯಿತು, ಶಾವಿಗೆ ಪಾಯಸ ರೆಡಿ ಆಗಿಬಿಡುತ್ತೆ. ನೋಡಿ ಶಾವಿಗೆ ಪಾಯಸ ಇವಾಗ ರೆಡಿ ಆಗಿದೆ. ಫ್ಲೇಮ್ನ ಆಫ್ ಮಾಡ್ಕೊತೀನಿ. ಈ ಕಡೆ ವಿಷಲ್ ಕೂಡ ಬರೋದಕ್ಕೆ ರೆಡಿ ಆಗ್ತಾ ಇದೆ. ಇವಾಗ ವೆಜಿಟೇಬಲ್ ಪುಲಾವ್ಗೆ ನಾನು ಮೊಸರು ಬಜ್ಜಿನ ರೆಡಿ ಮಾಡ್ಕೊತೀನಿ. ನೋಡಿ ಈ ಕಡೆ ಬಂದರೆ ಮೊಸರು ಬಜ್ಜಿನೂ ಕೂಡ ರೆಡಿ ಆಯಿತು. ಈ ಕಡೆ ನಾನು ಅವರೆಕಾಳು ಪಲ್ಯ ಮಾಡೋದಕ್ಕೆ ಸ್ವಲ್ಪ ಅವರೆಕಾಳನ್ನ ಬೇಯಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಅವರೆಕಾಳು ಪಲ್ಯಕ್ಕೆ ಅಂದರೆ ರೊಟ್ಟಿಗೆ, ಇದು ಜೋಳದ ರೊಟ್ಟಿಗೆ.
ಫೈನಲಿ ಅಡುಗೆ ಎಲ್ಲ ಮುಗಿಸ್ದೆ ನಾನು. ಅಡುಗೆ ಎಲ್ಲ ಮುಗಿಸಿದಾದ್ಮೇಲೆ ಮನೆ ದೇವರಿಗೆ ನೈವೇದ್ಯ ಮಾಡಬೇಕಿತ್ತು. ಸೊ ಹಾಗಾಗಿ ಆಲ್ರೆಡಿ ನಮ್ಮ ಮಾವನವರೆಲ್ಲ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದರು. ನೈವೇದ್ಯ ಮಾಡೋದೊಂದಷ್ಟೇ ಬಾಕಿ ಇತ್ತು. ಸೊ ಅಡುಗೆ ಎಲ್ಲ ಮುಗಿದ ತಕ್ಷಣ ನಾನು ಮನೆ ದೇವರಿಗೆ ನೈವೇದ್ಯ ಎಲ್ಲ ಮಾಡಿದೆ. ಆ ನೈವೇದ್ಯ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಮನೆಯವರೆಲ್ಲರೂ ಕೂತ್ಕೊಂಡ್ಬಿಟ್ಟು ಊಟ ಎಲ್ಲ ಮಾಡಿದ್ವಿ, ಹಬ್ಬದ ಊಟ ಮಾಡಿದ್ವಿ. ಫೈನಲಿ ಹಬ್ಬದ ಊಟ ಎಲ್ಲ ಮುಗಿಸ್ಬಿಟ್ಟು ಫುಲ್ ಟಯರ್ಡ್ ಆಗಿತ್ತು ನನಗೆ. ಅಂದರೆ ಕಿಚನಲ್ಲಿ ಸುಮಾರು ಹೊತ್ತು ನಿಂತಿದ್ದ ನಿಂತಿದ್ನಲ್ಲ, ಸೊ ಹಾಗಾಗಿ ಟಯರ್ಡ್ ಅನಿಸ್ತಾ ಇತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ರೆಸ್ಟ್ ಮಾಡಿದೆ. ಆಮೇಲೆ ಒಂದು ಈವ್ನಿಂಗ್ ಒಂದು ಸಿಕ್ಸ್ ತರ್ಟಿ ಹಾಗೆ ರೆಸ್ಟ್ ಎಲ್ಲ ಆದಮೇಲೆ ನಾವೇನು ಮಾಡಿದ್ವಿ ಅಂತಂದರೆ, ಪಾಪು ಕರ್ಕೊಂಡ್ಬಿಟ್ಟು ಸ್ವಲ್ಪ ಅಲ್ಲಿ ಗೇಮಿಂಗ್ ಸೆಂಟ್ರಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಮಾಲಿಗೆ ಹೋಗಿದ್ವಿ. ಅಲ್ಲಿ ಪಾಪುದೆಲ್ಲ ಪ್ಲೇ ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಹೋಗೋಣ. ಅವತ್ತು ಒಂದು ಸ್ವಲ್ಪ ಒಂದು ಟೈಮ್ ನಾವು ಮಾಲ್ಗೆ ಮೂವಿ ನೋಡೋಕೆ ಹೋದಾಗ ನೋಡ್ಕೊಂಬಂದಿದ್ವಿ. ಚಿಕ್ಕ ಮಕ್ಕಳನ್ನೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರಲ್ಲಿ, ಸಖತ್ತಾಗಿತ್ತು ನೋಡೋದಕ್ಕೆಲ್ಲ. ಸೊ ನಮ್ಮ ಪಾಪುನೂ ಕರ್ಕೊಂಡು ಹೋಗೋಣ, ಆಟ ಆಡ್ತಾನೆ, ನನಗೆ ತುಂಬ ಇಷ್ಟ. ಅಂದರೆ ನನಗೆ ಇಂಡೋರ್ ಗೇಮ್ಸ್ಗಿಂತ ತುಂಬ ಔಟ್ಡೋರ್ ಗೇಮ್ಸ್ ಅಂದ್ರೆ ತುಂಬ ಇಷ್ಟ. ಸೊ ಹಾಗಾಗಿ ಕರ್ಕೊಂಡು ಹೋಗಿದ್ವಿ, ನಾನು ಮತ್ತು ನನ್ನ ಹಸ್ಬೆಂಡ್ ಪಾಪು ಕರ್ಕೊಂಡು ಹೋಗಿದ್ವಿ. ಹೋಗ್ಬಿಟ್ಟು ಅವ್ನ ಗೇಮ್ಸ್ ಎಲ್ಲ ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ. ಅವನಿನ್ನ ತುಂಬ ಸಣ್ಣನಲ್ವಾ, ಇನ್ನೂ ದೊಡ್ಡ ದೊಡ್ಡ ಗೇಮ್ಸ್ ಎಲ್ಲ ಆಡೋದಕ್ಕೆ ಬರಲ್ಲ ಅವನಿಗೆ, ಹೆದರುತ್ತೆ ಹೆದರ್ಕೋತಾನೆ. ಸ್ವಲ್ಪ ಬಲೂನ್ಸಿಂದು ಹಾಗೆ ಕ್ರಿಸ್ಟಲ್ಸ್ ಥರದ ಆ ಥರದ್ದೆಲ್ಲ ಸುಮ್ಮನೆ ಆಟ ಆಡ್ತಿರೋದು, ಇತ್ತ ಹಿಂಗೆ ಆಟ ಆಡೋದು ಆ ಥರದ್ದೆಲ್ಲ ಆಟ ಆಡ್ತಾಯಿದ್ದ. ಅವನು ತುಂಬ ಚಿಕ್ಕವನಿರೋದ್ರಿಂದ ಏನು ಮಾಡಿದ್ರಂದರೆ ಅಲ್ಲಿ ಒಳಗಡೆ ಅವ್ರ ಪಪ್ಪನೂ ಕೂಡ ಕಳಿಸಿದ್ರು ಒಳಗೆ, ಒಬ್ರು ಯಾರಾದರೂ ಅವನು ಏನಾದ್ರು ಬಿದ್ದರೆ ಗಿದ್ರೆ ಅಂತ ಹೇಳ್ಬಿಟ್ಟು ಸೇಫ್ಟಿಗೆ ಒಬ್ರು ಇರಲಿ ಅಂತೇಳಿ ಅವ್ನು ಅವ್ರನ್ನೂ ಕೂಡ ಕಳಿಸಿದ್ರು. ಅವರಿಬ್ಬರು ಕೂಡ ಎಂಜಾಯ್ ಮಾಡ್ತಾಯಿದ್ರು, ಗೇಮ್ಸ್ ಎಲ್ಲ ಆಟ ಆಡಿಸ್ತಾಯಿದ್ರು ಅವರು ಕೂಡ ಮಗನಿಗೆ. ಅದೊಂದು ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ ನಾನು, ಕ್ಯೂಟ್ ಕ್ಯೂಟ್ ಅನಿಸ್ತಾ ಇತ್ತು. ಸೊ ಆ ವಿಡಿಯೋನ ಕೂಡ ಶೇರ್ ಮಾಡಿದ್ದೀನಿ ನಿಮ್ಮ ಹತ್ರ. ಸೊ ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಒಂದು ಏ ಸೆವೆನ್ ತರ್ಟಿ ಒಂದು ಏಯ್ಟ್ ಹತ್ತತ್ರ ಆಗಿತ್ತು, ಆವಾಗ ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ನಾವೆಲ್ಲ ಪಾಪುಗೆಲ್ಲ ಗೇಮ್ಸ್ ಆಡೋಕೆ ಆಡ್ಸೋಕೆ ಕರ್ಕೊಂಡು ಹೋಗಿದ್ವಿ ಅಂತ ಹೇಳಿದ್ನೆಲ್ಲ, ಬಂದ ತಕ್ಷಣ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಸೊ ಮಧ್ಯಾಹ್ನದ್ದೆಲ್ಲ ಹಬ್ಬದ ಊಟ ಹಾಗೇ ಇತ್ತು, ಅಡುಗೆ ಎಲ್ಲ ಹಬ್ಬದ ಅಡುಗೆ ಎಲ್ಲ. ಸೊ ಅದನ್ನೆಲ್ಲ ಊಟ ಮಾಡ್ಕೊಂಬಿಟ್ಟು ರೆಸ್ಟ್ ಮಾಡಿದ್ವಿ ನೈಟು. ಸೊ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು, ಅಂದರೆ ಗುರುವಾರದ ವ್ಲಾಗು. ನಮ್ಮ ಕಡೆ ಏನಂದರೆ ಎರಡು ದಿನ ಹಬ್ಬ ಮಾಡಿದ್ದಾರೆ, ಬುಧವಾರನೂ ಮಾಡಿದ್ದಾರೆ, ಗುರುವಾರನೂ ಹಬ್ಬ ಮಾಡಿದ್ದಾರೆ. ಸೊ ನಾವು ಕೂಡ ನಮ್ಮ ಮನೇಲಿ ಹಾಗೆ ಮಾಡಿದ್ದು. ಗುರುವಾರ ದಿವಸ ನಾನು ಏನು ಮಾಡಿದೆ, ಹಿಂದಿನ ದಿನ ತುಂಬ ಹೆವಿ ಐಟಮ್ಸ್ ಎಲ್ಲ ಆಗ್ಬಿಟ್ಟಿತ್ತಲ್ವ ಹಬ್ಬದ ಅಡುಗೆ. ಸೊ ಹಾಗಾಗಿ ಗುರುವಾರ ಸ್ವಲ್ಪ ಲೈಟಾಗಿರಲಿ ಅಂತೇಳಿ ಸ್ವಲ್ಪ ಸ್ವೀಟ್ ಪೊಂಗಲು, ಸ್ವಲ್ಪ ಖಾರ ಪೊಂಗಲು ನೈವೇದ್ಯಕ್ಕಂತ ಹೇಳಿ ಮಾಡಿದ್ವಿ. ಮತ್ತು ಹಾಗೆ sankranthi ಕಾಳು ಇಷ್ಟು ಮಾಡಿದ್ವಿ. ಅದು ಕೂಡ ಸ್ವಲ್ಪ ವಿಡಿಯೋ ಕ್ಯಾಪ್ಚರನ್ನು ಮಾಡ್ಕೊಂಡಿದ್ದೀನಿ, ಅಂದರೆ ಹೇಗೆ ಮಾಡಿದೆ ಅದೆಲ್ಲ ಅಂತ ಹೇಳಿಬಿಟ್ಟು ನಾನು ನಿಮಗೆ ರೆಸಿಪಿನ ತೋರಿಸಿಲ್ಲ. ಸೊ ಹಾಗೆಯೇ ಮಾಡಿರೋದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಪೊಂಗಲ್ ಮಾಡಿಬಿಟ್ಟು ಸ್ವಲ್ಪ ಸ್ವೀಟ್ ಪೊಂಗಲ್ ಮಾಡಿ ಸ್ವಲ್ಪ sankranthi ಕಾಳೆಲ್ಲ ಮಾಡಿದರು ಅತ್ತೆ, ಆಲ್ರೆಡಿ ನೈಟೇ ಮಾಡಿಟ್ಟಿದ್ರು. ಅದನ್ನೆಲ್ಲ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಕೂಡ ಮಾಡಿದ್ವಿ.
ನಮ್ಮನೆ ದೇವ್ರಿಗೆ ನೈವೇದ್ಯ ಎಲ್ಲ ಆಯಿತು. ಸೊ ಇದಾಗಿತ್ತು ನನ್ನ ಒಂದು ನಮ್ಮನೆಯ ಒಂದು sankranthi ಹಬ್ಬದ ವ್ಲಾಗ್ ಅಂತ ಹೇಳ್ಬೋದು. ನಿಮಗೆಲ್ಲ ಇಷ್ಟ ಆಯ್ತಾ ಇದು ನಮ್ಮನೆ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ sankranthi ಹಬ್ಬನ ಅಂತ ಹೇಳಿ ನಿಮ್ಮ ಜೊತೆಗೆ ವಿಡಿಯೋನ ಶೇರ್ ಮಾಡಿದ್ದೀನಿ. ನೀವು ನಿಮ್ಮ ಮನೇಲೆಲ್ಲ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಅಡುಗೆ ಎಲ್ಲ ನಮ್ಮ ಥರನೇ ಮಾಡ್ತೀರಾ ಅಥವಾ ನಿಮ್ಮ ಕಡೆ ಹೇಗೆ ಮಾಡ್ತಾರೆ, sankranthi ಹಬ್ಬಕ್ಕೆ ಏನೇನು ವಿಶೇಷ ಇರುತ್ತೆ ಅಂತೇಳಿ ನಂಗೆ ಕಾಮೆಂಟ್ ಸೆಕ್ಷ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.